ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀನಿ, FSL report ಬಂದು ಎಷ್ಟು ದಿನ ಆಯಿತು, ಎಷ್ಟು ಗಂಟೆ ಆಯಿತು, ಯಾಕೆ ಬಿಡುಗಡೆ ಮಾಡಿಲ್ಲ? ರಾಮೇಶ್ವರ ಕೆಫೆ ಕೃತ್ಯ ಈಗಾಗಲೇ ಪೊಲೀಸ್ ತನಿಖೆಯಿಂದ ಮತ್ತು NIA ತನಿಖೆಯಿಂದ ಯಾರು ಮಾಡಿದ್ದಾರೆ ಮತ್ತು ಯಾವ ಸಂಘಟನೆ ಇದರಿಂದ ಹಿಂದೆ ಇರ್ಬೋದು, ಇವೆಲ್ಲ ಪತ್ರಿಕೆಗಳಲ್ಲಿ ಬರ್ತೈತೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೆಲ್ಲ ಬರ್ತೈತೆ. ಆದರೆ ಕಾಂಗ್ರೆಸ್ ಅವ್ರ ಬಾಯಲ್ಲಿ ಬರೋದೇ ಇಲ್ಲ. ನಾನು ವಿಧಾನಸಭೆ ಅಧಿವೇಶನದಲ್ಲೂ ಹೇಳಿದೆ, ನೋಡ್ರಿ, ಅಪರಾಧ ಆದ ತಕ್ಷಣನೇ ಇಮಿಡಿಯೇಟಾಗಿ ಬಂಧಿಸ್ಬೇಕ್ರಿ. ವಿಧಾನಸೌಧದಲ್ಲೇ ಕೂಗಿದ್ದಾರೆ ಅಂದರೆ ನೀವು ಅದಕ್ಕೂ ಸಾಕ್ಷಿ ಕೇಳ್ತೀರಲ್ಲ, ನಾಚಿಕೆ ಆಗಲ್ವಾ, ಮಾನ ಮರ್ಯಾದೆ ಇದೆಯಾ ಅಂತ ನಾನು ಕೇಳಿದೆ. ಮುಂದೆ ಹೋಗಿ ನಾನು ಹೇಳಿದೆ, ನೀವು ಹಿಂಗೆ ಮಾಡ್ತಾ ಇದ್ರೆ ಅವ್ರು ಬಂದು ಬಾಂಬ್ ಬ್ಲಾಸ್ಟ್ ಮಾಡಿ ಆರಾಮ ಬೇರೆ ದೇಶಕ್ಕೆ ಹೋಗ್ತಾರೆ, ನೀವೇನು ನೋಡಲ್ಲ ಅಂತ. ನೋಡಿ, ಈಗ ಬಾಂಬ್ ಬ್ಲಾಸ್ಟು ಆಗೋಯ್ತು. ಕಾಂಗ್ರೆಸ್ ಅವ್ರು ನಾನು ಕೇಳಕ್ಕೆ ಹೇಳ್ತೀನಿ, ಇನ್ನೆಷ್ಟು ಬಾಂಬ್ ಬ್ಲಾಸ್ಟ್ ಆಗಬೇಕು, ಇನ್ನೆಷ್ಟು ಹತ್ಯೆಗಳಾಗಬೇಕು? ಈ ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದೆ? ಯಾರನ್ನ ಓಲೈಸ್ತಾ ಇದ್ದಾರೆ? ಯಾರ ಸೋನಿಯಾ ಗಾಂಧಿ ಅವರ ಒತ್ತಡ ಇದೆಯಾ, ರಾಹುಲ್ ಗಾಂಧಿ ಅವರ ಒತ್ತಡ ಇದೆಯಾ, ಯಾರ ಒತ್ತಡ ಇದೆ? ಅದಾದರೂ ಹೇಳ್ಬೇಕು. ನಮಗಿಂಥವ್ರ ಒತ್ತಡ ಇದೆ, ಅದಕ್ಕೋಸ್ಕರ ಈ ವರದಿಯನ್ನು ನಾವು ಬಿಡುಗಡೆ ಮಾಡಲ್ಲ, ಪಾರ್ಲಿಮೆಂಟ್ ಚುನಾವಣೆ ಮುಗಿಯೋವರೆಗೂ ಈ ವರದಿಯನ್ನು ನಾವು ಬಿಡುಗಡೆ ಅದಾದರೂ ಹೇಳಿ. ತನಿಖೆ ನಡೀತಾ ಇದೆ, ತನಿಖೆ ಪ್ರಗತಿಯಲ್ಲಿದೆ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ನಾವು ಇದನ್ನು ಬಿಡುಗಡೆ ಮಾಡ್ತೀರಿ. ಅದನ್ನಾದರೂ ಜನಕ್ಕೆ ಹೇಳ್ಬಿಡಿ, ಜನಕ್ಕೆ ಅರ್ಥ ಆಗ್ತೈತೆ. ಈ ಕಡೆ ಹೇಳೋದು ಇಲ್ಲ. ಮತ್ತೆ ಒಂದು ರೀತಿ ಸರ್ಕಾರ ಸತ್ತ ರೀತಿ ಮಲಗಿರೋ ಅಂಥದ್ದು. ಅದಕ್ಕೆ ನನಗನ್ಸ್ತೈತೆ, ನಾನು ವಿಧಾನಸಭೆಯಲ್ಲೇ ಹೇಳಿದೆ, ಈ ವಿಧಾನಸಭೆ ಒಂದು ದೇಗುಲ ಇದ್ದಂಗೆ. ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿ ಅದರ ಬಾಗಲ್ ಮುಂದೆ ಬರ್ಸಿದ್ದಾರೆ, ಧರ್ಮೋ ರಕ್ಷತಿ ರಕ್ಷಿತ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರ್ಸಿದ್ದಾರೆ ಬಾಗಿಲುಗಳಲ್ಲಿ. ಆ ಕೆಂಗಲ್ ಹನುಮಂತಯ್ಯನವರ ದೂರದೃಷ್ಟಿ, ಇದೊಂದು ಪವಿತ್ರ ದೇಗುಲ ಆಗಬೇಕು, ಇಡೀ ಕರ್ನಾಟಕದ ಹೃದಯ ಇದು. ಈ ಹೃದಯ ಸರಿಯಾಗಿರ್ಬೇಕು, ಹೃದಯ ಸರಿ ಇದ್ರೆ ಇಡೀ ರಾಜ್ಯ ಸರಿ ಇರುತ್ತೆ ಅಂತ ಹೇಳಿದ್ರು. ಆ ಹೃದಯದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಮೇಲೆ ನಿಮ್ಮ ಕಾಂಗ್ರೆಸ್ ಅವ್ರಿಗೆ ಏನು ನೈತಿಕ ಅಧಿಕಾರ ಇದೆ? ಅಧಿಕಾರದಲ್ಲಿ ಮುಂದುವರಿಯಂತ ನೈತಿಕ ಅಧಿಕಾರ ನಿಮ್ಗೇನಿದೆ? ಮುಖ್ಯಮಂತ್ರಿ ರಾಜೀನಾಮೆ ಅಲ್ಲ, ಇಡೀ ಸರ್ಕಾರ ರಾಜೀನಾಮೆ ಕೊಡಬೇಕು.
ಆಗ ಮಾತ್ರ ಜನಕ್ಕೆ ಒಂದು ಶಾಂತಿ ನೆಮ್ಮದಿಯ ಭರವಸೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರೆದೆ ಜನಕ್ಕೆ ಈ ಸರ್ಕಾರದಲ್ಲಿ ಇರೋಂಥ ವಿಶ್ವ ಬಂದ 9 ತಿಂಗಳಲ್ಲಿ ಅನ್ಪಾಪ್ಯುಲರ್ ಸರ್ಕಾರ ಈ ರಾಜ್ಯದಲ್ಲಿ ಯಾವತ್ತೂ ನಾವು ನೋಡಿರಲ್ಲ. 9 ತಿಂಗಳಲ್ಲಿ ಜನ ತೂಚಿ ಅಂತ ಉಗಿಯುವಂಥ ಸರ್ಕಾರವನ್ನು ನಾವು ನೋಡಿರೋದು ಫಸ್ಟ್ ಟೈಮ್. ಈ ರೀತಿ ಆಪಾದನೆ ಹೊತ್ಕೊಂಡು ಸರ್ಕಾರ ನಡೆಸುವಂಥ ಅವಶ್ಯಕತೆ ಕಾಂಗ್ರೆಸ್ ಅವ್ರಿಗೆ ಏನಿದೆ? ಅದರಿಂದ ಈ ಎಂಟೈರ್ ಸರ್ಕಾರನೇ ವಜಾ ಮಾಡಬೇಕು ಅಂತೇಳಿ ಈಗಾಗಲೇ ಗವರ್ನರ್ ಅವ್ರಿಗೆ ನಾವು ಭೇಟಿ ಮಾಡಿ ವಿನಂತಿಯನ್ನು ನಾವು ಕಳಿಸಿ ಕೊಟ್ಟಿದ್ದೀರಿ. ನಾವು ಒಟ್ಟಾರೆ ಈ ಸರ್ಕಾರ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿ ರಾಜ್ಯದಲ್ಲಿ ಈ ಥರದ ಭಯೋತ್ಪಾದನಾ ಚಟುವಟಿಕೆಗೆ ಹರದಾರಿ ಕೊಟ್ಟಿರುವಂಥದ್ದು, ಹೈವೇ ಮಾಡಿಕೊಟ್ಬಿಟ್ಟಿದ್ದಾರೆ, ಹರದಾರಿ ಮಾಡಿಕೊಟ್ಟಿರುವಂಥದ್ದು ನಾನು ಖಂಡಿಸ್ತೀನಿ.